ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿಯಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಮತ್ತು ಕಾಂಗ್ರೆಸ್ನಿಂದ ಡಿ ಕೆ ಸುರೇಶ್ ಕಣಕ್ಕಿಳಿತಾ ಇದ್ದಾರೆ. ಮೇಲ್ನೋಟಕ್ಕೆ D K Suresh versus Manjunath ಆದರೂ ಕೂಡ ಇದು D K brothers versus Kumaraswamy fight ಇದು. ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಆದರೂ ಕೂಡ ಫೈಟ್ ಮಾತ್ರ D K versus H D K ಅಂತಲೇ ಹೇಳಬೇಕಿದು. ರಾಜಕೀಯ ವೈರಿಗಳು ಮೊದಲೇ, ರಾಜಕೀಯ ವೈರಿಗಳ ನಡುವೆ ಕಾದಾಟಕ್ಕೆ ಸಿದ್ಧವಾಗಿದೆ ಬೆಂಗಳೂರು ಗ್ರಾಮಾಂತರ. ಒಕ್ಕಲಿಗರ ಕೋಟೆಯಲ್ಲಿ ಅಧಿಪತ್ಯ ಸಾಧಿಸೋದಕ್ಕೆ ಇಬ್ಬರು ಒಕ್ಕಲಿಗರ ನಡುವೆ ಫೈಟ್ ನಡೀತಾ ಇದೆ. ಹಳೇ ಮೈಸೂರು ಭಾಗದಲ್ಲಿ ಪ್ರಾಬಲ್ಯ ಸಾಧಿಸೋದಕ್ಕೆ D K versus H D K ಹೋರಾಟ, ನಿರ್ಣಾಯಕ ಯುದ್ಧ ಇದು ಅಂತಂದ್ರೂ ಕೂಡ ತಪ್ಪಾಗಲ್ಲ. ಮೇಲ್ನೋಟಕ್ಕೆ ಇವರಿಬ್ಬರು ಅಭ್ಯರ್ಥಿಗಳು, ಆದರೆ ಯುದ್ಧ ನಡೀತಾ ಇರ್ತಕ್ಕಂಥದ್ದು H D K versus D K. ಯಾರು ಹಾಗಾದರೆ ರಾಮನಗರದಲ್ಲಿ, ರಾಮನಗರ ಸೇರ್ಕೊಳ್ಳುತ್ತಲ್ಲ ಕ್ಷೇತ್ರಕ್ಕೆ, ರಾಮನಗರ ಜಿಲ್ಲೆಯಲ್ಲಿ ಅಧಿಪತ್ಯ ಯಾರದ್ದು, ಒಕ್ಕಲಿಗರ ಕೋಟೆಯಲ್ಲಿ ಅಧಿಪತ್ಯ ಯಾರದ್ದು, ಈ ಚುನಾವಣೆ ಅದನ್ನು ಡಿಸೈಡ್ ಮಾಡುತ್ತೆ.
ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ನಾನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅಂದರೆ ಇದು ರಾಜಕೀಯ ಆದರೂ ಕೂಡ ನಾನು ವೈಯಕ್ತಿಕವಾಗಿ ಯಾವುದೇ ರಾಜಕೀಯ ಮಾಡಲಿಕ್ಕೆ ಹೋಗೋದಿಲ್ಲ. ಇದನ್ನು ಒಂದು ಸಾಧನೆಗೆ ವೇದಿಕೆಯಾಗಿ ಉಪಯೋಗಿಸ್ಕೊತ ಇದ್ದೇನೆ. ಯಾಕೆಂದರೆ ನಾನು ದೀರ್ಘಕಾಲ ವೈದ್ಯಕೀಯ ಕ್ಷೇತ್ರದಲ್ಲಿ ಮತ್ತು ಹೃದ್ರೋಗ ಚಿಕಿತ್ಸಾ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಒಂದು ಮಹತ್ ಐತಿಹಾಸಿಕ ಬದಲಾವಣೆಯನ್ನು ತಂದಿದ್ದೇನೆ. ಅಂದರೆ ಹಲವಾರು ಹಿತೈಷಿಗಳು ನನಗೆ ಪಕ್ಷಾತೀತವಾಗಿ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಕೆಲವು ಸ್ನೇಹಿತರಾಗ್ಬೋದು ಅಥವಾ ಕೆಲವರು ಸಾಧಕರಾಗ್ಬೋದು, ತಂತ್ರಜ್ಞರಾಗ್ಬೋದು, ಇವನ್ ಸಾಮಾನ್ಯ ಜನರು ಕೂಡ ನಿಮ್ಮ ಸಾಧನೆ ಮತ್ತು ನಿಮ್ಮ ಈ ದೀರ್ಘಕಾಲದ ಅನುಭವ ಕೇವಲ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು, ರಾಷ್ಟ್ರಕ್ಕೆ ಅದನ್ನು ತಾವು ಕೊಡುಗೆಯಾಗಿ ಕೊಟ್ಟರೆ ಅನುಕೂಲ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ನಾನು ಈ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅಂದರೆ ನರೇಂದ್ರ ಮೋದಿಯವರ ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ಹಲವಾರು ಮಹತ್ತರವಾದಂಥ
ಸರ್, ಬಿಜೆಪಿಯಿಂದ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಟಿಕೆಟ್ ಸಿಕ್ಕಿದೆ ಸರ್.
ಸ್ವಾಗತ ಮಾಡ್ತೀನಿ. ಆಮೇಲೆ ಇನ್
ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಟಿಕೆಟ್ ಸಿಕ್ಕಿರೋರ್ ಬಗ್ಗೆ.
ಅದೇ ಸ್ವಾಗತ ಮಾಡ್ತೀನಪ್ಪ. ಬಿ ಜೆ ಪಿಯವ್ರು ತಾನೇ ಟಿಕೆಟ್ ಕೊಟ್ಟಿರೋದು, ಜನತಾದಳದವ್ರು ಅಲ್ವಲ್ಲ? ಹಾಂ, ಓಕೆ.
ಡಾಕ್ಟರ್ ಮಂಜುನಾಥ್ ಬಗ್ಗೆನೂ ಗೌರವ ಇದೆ, ದೇವೇಗೌಡರ ಬಗ್ಗೆನೂ ಗೌರವ ಇದೆ, ಕುಮಾರಸ್ವಾಮಿ ಬಗ್ಗೆನೂ ಗೌರವ ಇದೆ. ಈಗ ದೇವೇಗೌಡರ ಮೇಲೂ ನಿಂತಿದ್ದೀವಿ ಎಲೆಕ್ಷನ್ಗೆ, ಕುಮಾರಸ್ವಾಮಿ ಮೇಲೂ ನಿಂತ್ಕೊಂಡು ಗೆದ್ದಿದ್ದೀನಿ, ದೇವೇಗೌಡರ ಮೇಲೆ ಒಂದು ಹೆಣ್ಮಗಳು ನಿಲ್ಲಿಸಿದ್ದೀನಿ. ಆ ಅವರ ಧರ್ಮಪತ್ನಿ ಅನಿತಾ ಕುಮಾರಸ್ವಾಮಿ ಮೇಲೂ ಕುಮಾರಸ್ವಾಮಿ ನಿಂತಿದ್ದಾರೆ. ಇಬ್ಬರು ದಳ ಬಿ ಜೆ ಪಿ ಒಟ್ಟಿಗೆ ನಿಂತಿದ್ರು ಹಿಂದೆ.
ಮಂಜುನಾಥ್ ಪಾಪ ನಾವೇ ಇವರೆಲ್ಲ ಹೇಳಿ ನಾವೇ ಇರಲಿ ಅಂತೇಳಿ ಪಾಪ ನಾವೇ ಅವ್ರಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಬರ್ತಾನೆ ಇದ್ದೋ ಎರಡು ಮೂರು ಎಕ್ಸ್ಟೆನ್ಷನ್ನು. ನಮಗೇನು ಬೇಜಾರಿಲ್ಲ, ಯಾರು ನಾವು ನೀತಿ ಮೇಲೆ ಮಾಡ್ತೀವಿ. ಇದು ಹಳ್ಳಿ ಎಲೆಕ್ಷನ್.
ಡಿ ಕೆ ಬ್ರದರ್ಸ್ ಅನ್ನ ಕಟ್ಟು ಹಾಕಬೇಕು ಅಂತ ಹೊರಟಂತಹ ಬಿಜೆಪಿ ಆರಂಭದಲ್ಲಿ ಯಶಸ್ಸನ್ನ ಸಾಧಿಸಿದೆ. ಯಾಕೆ ಅಂತಂದ್ರೆ ಡಿ ಕೆ ಸುರೇಶ್ ವಿರುದ್ಧ ಡಾಕ್ಟರ್ ಮಂಜುನಾಥ್ ಅವರನ್ನ ಕಣಕ್ಕೆ ಇಳಿಸ್ತಾ ಇದ್ದಾರೆ. ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಅಧಿಕೃತವಾಗಿ ಬಿಜೆಪಿಗೆ ಸೇರ್ಪಡೆಯಾಗ್ತಾ ಇದ್ದಾರೆ. ಹನ್ನೊಂದು ಗಂಟೆಗೆ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಸಮ್ಮುಖದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಬಿಜೆಪಿಗೆ ಸೇರ್ಪಡೆಯಾಗಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೋತಾರೆ. ಅದಾದ ನಂತರ ಅವ್ರಿಗೆ ಅವ್ರನ್ನ ಬಿಜೆಪಿ ಕ್ಯಾಂಡಿಡೇಟ್ ಅಂತಂದ್ರೆ ಅಧಿಕೃತವಾಗಿ ಅವರು ಪಕ್ಷದ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಶ್ರೀನಿವಾಸ್ ಅವರಿಂದ ಪಡಿತಾ ಹೋಗೋಣ. ಶ್ರೀನಿವಾಸ್, ಮೇಲ್ನೋಟಕ್ಕೆ Manjunath versus D K Suresh ಆದರೂ ಕೂಡ ಇಲ್ಲಿರ್ತಕ್ಕಂಥದ್ದು ಡಿ ಕೆ ಬ್ರದರ್ಸ್ ವರ್ಸಸ್ ಅಥವಾ D K family versus Deve Gowda family fight. ಬಿಜೆಪಿಗಿಂತಲೂ ಹೆಚ್ಚು ಆಸಕ್ತಿಯನ್ನ ಜೆ ಡಿ ಎಸ್ ಅವರೇ ತಗೊಂಡು, ಜವಾಬ್ದಾರಿ ತಗೊಂಡು ಮಂಜುನಾಥ್ ಅವ್ರನ್ನ ಗೆಲ್ಸೋ ಕೆಲಸವನ್ನ ಮಾಡಬೇಕಾಗಿದೆ. ಹೇಗೆ ಲೆಕ್ಕಾಚಾರ ಇದು ಅಂತ ಮಂಜುನಾಥ್ ಶ್ರೀನಿವಾಸ್?
ಅರವಿಂದ್, ಹೌದು, ಯಾಕೆಂದ್ರೆ ಬೆಂಗಳೂರು ಗ್ರಾಮಾಂತರ ಅಥವಾ ಹಳೇ ಮೈಸೂರು ಭಾಗದಲ್ಲಿ ಈಗ ಇರುವಂತಹದ್ದು D K brothers versus Kumaraswamy, ಅಥವಾ ನೀವು ಹೇಳಿದಾಗೆ ಆ ದೇವೇಗೌಡರ ಕುಟುಂಬ ಅಥವಾ ಡಿ ಕೆ ಶಿವಕುಮಾರ್ ಅವರ ಕುಟುಂಬ ಅನ್ನುವಂಥದ್ದು. ಆ ಇತ್ತೀಚಿನ ದಿನಗಳಲ್ಲಿ ನೇರವಾಗಿ ಕುಮಾರಸ್ವಾಮಿಯವರ ವಿರುದ್ಧ ಡಿ ಕೆ ಬ್ರದರ್ಸ್ ವಾಗ್ದಾಳಿಗಳನ್ನ ಮಾಡ್ಕೊಂಡು ಬರ್ತಿರುವಂತದ್ದು. ಒಂದು ಅರ್ಥದಲ್ಲಿ ಹೇಳಬೇಕಾದ್ರೆ ಮಂಜುನಾಥ್ ಅವರ ಸ್ಪರ್ಧೆಗೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಒಪ್ಪಿರುವಂತಹ ಕಾರಣವೂ ಇದೆ. ಯಾಕೆಂದ್ರೆ ಪ್ರತಿ ಬಾರಿಯೂ ಕೂಡ ಡಿ ಕೆ ಬ್ರದರ್ಸ್ ದೇವೇಗೌಡರ ಮತ್ತೆ ಅವರ ಕುಟುಂಬವನ್ನ ಟಾರ್ಗೆಟ್ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಪಾಠ ಕಲಿಸ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರೇ ಖುದ್ದು ಬಿಜೆಪಿ ಹೈಕಮಾಂಡ್ ಹೇಳಿದ ಬಳಿಕ ದೇವೇಗೌಡರು ನಿರಾಕರಿಸಿದ್ರು. ಕುಮಾರಸ್ವಾಮಿ ಅವರೇ ಖುದ್ದು ದೇವೇಗೌಡರನ್ನ ಮನವೊಲಿಸುವಂತಹ ಕೆಲಸವನ್ನ ಮಾಡಿದ್ರು. ಯಾಕೆಂದ್ರೆ ಇದೆಲ್ಲವೂ ಕೂಡ ರಾಜಕೀಯ ಸಂಘರ್ಷಗಳು. ಒಂದು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯವನ್ನ ಸಾಧಿಸಬೇಕು ಅನ್ನುವಂಥದ್ದು ಸರ್ಕಾರ ಡಿ ಕೆ ಶಿವಕುಮಾರ್ ಅವ್ರದ್ದು ಇರೋದ್ರಿಂದ ಸಹಜವಾಗಿ ಅವರ ಕೈ ಮೇಲಾಗುತ್ತೆ. ಸೊ ಅದನ್ನ ಬಿಟ್ಕೊಡ್ಬಾರ್ದು ಅನ್ನುವಂತ ಒಂದು ಲೆಕ್ಕಾಚಾರ, ಮತ್ತೆ ಕುಟುಂಬವನ್ನ ಪದೇ ಪದೇ ಟಾರ್ಗೆಟ್ ಮಾಡಿ ಡಿ ಕೆ ಬ್ರದರ್ಸ್ ಮಾಡ್ತಿರೋದ್ರಿಂದ ಸೊ ಅವರಿಗೆ ಪಾಠ ಕಲಿಸ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಕುಮಾರಸ್ವಾಮಿ ಅವರೇ ಇದ್ರ ಅಭ್ಯರ್ಥಿ ಅಂತ ಹೇಳ್ಬೋದು. ಹಾಗಾಗಿನೇ ಮಂಜುನಾಥ್ ಅವರನ್ನ ಮುಂದೆ ಇಟ್ಕೊಂಡ್ರು ಕೂಡ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು ಕೂಡ ಅದು ನೇರವಾದಂತ fight D K brothers versus Kumaraswamy ಅಂತಾನೆ ಆಗುತ್ತೆ. ಹಿಂದೆ ಕೂಡ ಬೆಂಗಳೂರು ಗ್ರಾಮಾಂತರದಲ್ಲಿ ಕುಮಾರಸ್ವಾಮಿ ಅವರು ನಿಂತು ಗೆದ್ದಿದ್ರು. ಸೊ ಎಲ್ಲಾ ಲೆಕ್ಕಾಚಾರದಲ್ಲಿ ಬಿಜೆಪಿ ಪ್ಲಸ್ ಜೆಡಿಎಸ್ ನ ಮತಗಳು ಸೇರಿದ್ರೆ ಡಿ ಕೆ ಸುರೇಶ್ ಅವರನ್ನ ಸೋಲಿಸಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ಬಿಜೆಪಿ ಹೈಕಮಾಂಡ್ ಕೂಡ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಇತ್ತು. ಸೊ ಅದ ಮುಂದುವರೆದ ಭಾಗವಾಗಿ ಟಿಕೆಟ್ ಅನ್ನ ಘೋಷಣೆ ಮಾಡಿದೆ. ಈಗ ಇರುವಂತದ್ದು ನಿಜವಾದ ಅಖಾಡ ಸಿದ್ಧವಾಗುತ್ತೆ. ಎರಡು ರಾಜ್ಯಕ್ಕೆ ಎರಡು ಕುಟುಂಬಗಳ ನಡುವೆ ಒಂದು ರೀತಿಯಾದಂತಹ ರಾಜಕೀಯ ಫೈಟ್ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಉಂಟಾಗುತ್ತೆ ಅಂತ ಹೇಳ್ಬೋದು. Arvind.
Okay, thank you Srinivas, ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದ. ಇದು ಹೊಸದೇನೂ ಅಲ್ಲ, Deve Gowda family versus D K brothers fight ಮುಂದುವರಿದ ಭಾಗ ಇದು ಅಂತ ಅನ್ಕೋಬಹುದು.
ಈ ನಡುವೆ ಡಿ ಕೆ ಬ್ರದರ್ಸ್ಗೆ ಒಂದು ರೀತಿ ನೇರ ಪಂತಾಹ್ವಾನವನ್ನ ಮೈತ್ರಿ ಪಕ್ಷಗಳು ಕೊಟ್ಟಿವೆ. ನಿಮ್ಮ ಅಸ್ತಿತ್ವವನ್ನು ಉಳಿಸ್ಕೋತೀರಾ, ಉಳಿಸ್ಕೊಳಕ್ಕಾಗಲ್ವಾ? ಡಿ ಕೆ ಬ್ರದರ್ಸ್ಗೆ ಇವಾಗ ಸಾಫ್ಟ್ ರಾಜಕಾರಣದ ಅನಿವಾರ್ಯತೆ ಎದುರಾಗುತ್ತಾ ಅಂತ. ಇಷ್ಟು ದಿನ ಹಾರ್ಡ್ ರಾಜಕಾರಣ ಮಾಡ್ಕೊಂಡು ಬರ್ತಾ ಇದ್ದಂತಹ ಡಿ ಕೆ ಬ್ರದರ್ಸ್ಗೆ ಈ ಸರ್ತಿ ಸಾಫ್ಟ್ ರಾಜಕಾರಣದ ಅನಿವಾರ್ಯತೆ. ಯಾಕೆಂದ್ರೆ ಮಂಜುನಾಥ್ ಅವರ ಸಜ್ಜನಿಕೆ ಮತ್ತು ಸರಳತೆನೇ ಅವ್ರಿಗೆ ಸವಾಲಾಗ್ಬೋದು. ಬೆಂಗಳೂರು ಗ್ರಾಮೀಣ ಗೆಲುವು ಡಿ ಕೆ ಶಿಗೆ ರಾಜಕೀಯ ಪ್ರತಿಷ್ಠೆ ಕೂಡ ಹೌದು. ಡಿ ಕೆ ಬ್ರದರ್ಸ್ಗೆ ಡಾಕ್ಟರ್ ಮಂಜುನಾಥ್ರಿಂದ ಸಾಫ್ಟ್ ಸವಾಲಿದು. ಹೌದು, ಖಂಡಿತ ಅದು ಸವಾಲೇ. ಮೈಸೂರು ಸಿದ್ದರಾಮಯ್ಯನವ್ರಿಗೆ ಸವಾಲು, ಹಾಗೆ ಬೆಂಗಳೂರು ಗ್ರಾಮಾಂತರ ಡಿ ಕೆ ಬ್ರದರ್ಸ್ಗೆ ಸವಾಲು. ತಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೋಬೇಕು ಅಂದರೆ ಅವರು ರಾಜಕೀಯ ರೀತಿ ನೀತಿಗಳನ್ನ ಈ ಸರ್ತಿ ಬದಲಾಯಿಸ್ಕೋಬೇಕಾಗತ್ತೆ, ಚಾಣಾಕ್ಷತನವನ್ನು.
ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಹೊಸ ಇನ್ನಿಂಗ್ಸ್ ಅನ್ನ ಪ್ರಾರಂಭ ಮಾಡ್ತಿದ್ದೀರಾ. ಈ ಹೊಸ ಇನ್ನಿಂಗ್ಸ್ ಪ್ರಾರಂಭ ಮಾಡಲಿಕ್ಕೆ ಮಂಜುನಾಥ್ ಅವರು ಸಿದ್ಧವಾಗಿದ್ದಾರಾ?
ಅಲ್ಲ, ಡೆಫಿನೆಟಾಗಿ ಈ ಹೊಸ ಇನ್ನಿಂಗ್ಸ್ ಏನಿದೆ, ಯಾಕೆಂದರೆ ಇದುವರೆಗೆ ನಮ್ಮದು ವೈದ್ಯಕೀಯ ಕ್ಷೇತ್ರ ಮತ್ತು ಹೃದ್ರೋಗ ಕ್ಷೇತ್ರ ಆಗಿತ್ತು. ಇವಾಗ ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ನಾನು ಹಲವಾರು ಬಾರಿ ನಾನು ಹೇಳಿದ್ದೇನೆ, ರಾಜಕೀಯ ಪ್ರವೇಶ ಮಾಡಿದರೂ ಕೂಡ ನಾನು ರಾಜಕೀಯ ಮಾಡುವಂತನಲ್ಲ. ಸೊ ಇದು ಸಕಾರಾತ್ಮಕ ರಾಜಕಾರಣ.
ಸರ್, ರಾಜಕೀಯಕ್ಕೆ ಬರುವಂಥ ಸಂದರ್ಭದಲ್ಲಿ ನೀವು ಇನ್ನೂ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ರಿ. ಈ ಸಂದರ್ಭದಲ್ಲಿ ಅಮಿತ್ ಶಾ ಅವರಾಗಿರ್ಬೋದು, ಮೋದಿ ಅವರಾಗಿದ್ರು, ಸೊ ನಿಮ್ಮ ಜೊತೆ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಏನು ಮಾತುಕತೆಗಳಾಗಿತ್ತು, ಅವರು ಯಾವ ರೀತಿ ನಿಮ್ಮನ್ನು ಮನವೊಲಿಸಿದ್ರು?
ಇಲ್ಲ ಇಲ್ಲ, ಈಗ ನೇರವಾಗಿ ನಾನಿನ್ನೂ ಅವ್ರ ಜೊತೆ ಮಾತಾಡಿಲ್ಲ. ಮುಂದೆ ಮಾತಾಡೋ ಅವಕಾಶ ಬಂದರೆ ಮಾತಾಡ್ತೇನೆ.
ಸರ್, ದೇವೇಗೌಡರು ಒಂದು ವೇದಿಕೆಯಲ್ಲಿ ಹೇಳಿದ್ರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಸುಕೇಶ್ ಅವರಿಂದ ಪಡಿತಾ ಹೋಗೋಣ. ಸುಕೇಶ್, ಇವಾಗ ಡಾಕ್ಟರ್ ಮಂಜುನಾಥ್ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ವ್ಯಕ್ತಿ, ರಾಜಕೀಯಕ್ಕೆ ಹೊಸಬರು, ಯಾವುದೇ ಆರೋಪಗಳಿಲ್ಲ. ಇವರನ್ನ ಎದುರಿಸಬೇಕು ಅಂದ್ರೆ ಡಿ ಕೆ ಬ್ರದರ್ಸ್ ತಮ್ಮ ಸ್ಟ್ರಾಟಜಿಯನ್ನು ಬದಲಾಯಿಸ್ಕೋಬೇಕಾಗುತ್ತಾ ಅಂತ.
ಖಂಡಿತ ಹೌದು ಅರವಿಂದ್, ಯಾಕಂದ್ರೆ ಡಿ ಕೆ ಬ್ರದರ್ಸ್ ಯಾವತ್ತೂ ಕೂಡ ಜಿದ್ದ ಜಿದ್ದಿನ ರಾಜಕಾರಣಕ್ಕೆ ಹೆಸರಾದಂಥವ್ರು. ಅವರ ವಿರುದ್ಧ ಜಿದ್ದ ಜಿದ್ದಿನ ರಾಜಕಾರಣ ನಡೆಸಿದವರಿಗೂ ಕೂಡ ಅದೇ ಮಾದರಿಯ ಉತ್ತರವನ್ನು ಕೊಟ್ಕೊಂಡು ಬಂದಂಥವ್ರು. ಅದು ದೇವೇಗೌಡರ ಕುಟುಂಬದ ಜೊತೆಗಿನ ಜಿದ್ದ ಜಿದ್ದಿ ಇರ್ಬೋದು, ಅಥವಾ ಪಕ್ಷದ ಒಳಗೆ ಇರ್ಬೋದು, ಹೊರಗೆ ಇರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ಒಂದು ರೀತಿಯ ರಫ್ ಅಂಡ್ ಟಫ್ ರಾಜಕಾರಣವನ್ನು ಮಾಡ್ತಾರೆ ಡಿ ಕೆ ಬ್ರದರ್ಸ್ ಅನ್ನುವಂತಹ ಅಭಿಪ್ರಾಯ ಇರುವಂಥದ್ದು. ಆದರೆ ಡಾಕ್ಟರ್ ಮಂಜುನಾಥ್ ಅವರ ವಿಚಾರಕ್ಕೆ ಬಂದಾಗ ಆ ರೀತಿಯ ರಾಜಕಾರಣ ನಡೆಯಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಒಂದು ಆಗ್ತಾ ಇರುವಂತಹ ಚರ್ಚೆ. ಯಾಕಂದ್ರೆ ತೀರಾ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಇರುವಂತಹ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಅಷ್ಟೇ ನೈಸಾಗಿ ಎದುರಿಸಬೇಕಾಗುತ್ತೆ ಮತ್ತು ತಮ್ಮ ರಾಜಕೀಯ ತಂತ್ರಗಾರಿಕೆಯನ್ನು ಬದಲಿಸಿಕೊಳ್ಳಬೇಕಾಗುತ್ತೆ ಅನ್ನೋ ಡಿ ಕೆ ಬ್ರದರ್ಸ್ ಅನ್ನುವಂತಹ ಚರ್ಚೆ ಸ್ವತಃ ಕಾಂಗ್ರೆಸ್ ಪಡಸಾಲೆಯಲ್ಲಿ ನಡೀತಾ ಇರುವಂಥದ್ದು. ಅಂದ್ರೆ ಈ ಬಾರಿ ಬೆಂಗಳೂರು ಗ್ರಾಮೀಣದಲ್ಲಿ ಡಿ ಕೆ ಸುರೇಶ್ ಅವರು ಗೆಲ್ಲಬೇಕಾದ್ರೆ ತಮ್ಮ ಇದುವರೆಗಿನ ರಾಜಕೀಯ ಶೈಲಿಯನ್ನೇ ಬದಲಿಸಿಕೊಂಡು ಹೊಸತಾದ ರೀತಿಯಲ್ಲಿ ಸ್ಟ್ರಾಟಜಿಗಳನ್ನು ಮಾಡಬೇಕಾದಂತಹ, ಹೊಸತಾದ ರೀತಿಯಲ್ಲಿ ಎದುರಾಳಿಯನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾದಂತೆ ಕಾಣಿಸ್ತಾ ಇದೆ. ಮೇಲ್ನೋಟಕ್ಕಂತೂ ಆ ರೀತಿಯೇ ಅಖಾಡ ಸಿದ್ಧವಾದಂತೆ ಕಾಣಿಸ್ತಾ ಇದೆ. ಹಾಗಾಗಿ ತಮ್ಮ ಒಂದು ಏನು ಇದುವರೆಗಿನ ರಾಜಕೀಯ ಸ್ಟೈಲ್ ಏನಿತ್ತು ಡಿ ಕೆ ಬ್ರದರ್ಸ್, ಈ ಬಾರಿ ಅದನ್ನು ಸಂಪೂರ್ಣವಾಗಿ ಬದಲಿಸಿಕೊಂಡು ಹೊಸ ಸ್ಟ್ರಾಟಜಿಯೊಂದಿಗೆ ಬೆಂಗಳೂರು ಗ್ರಾಮಾಂತರವನ್ನ ಎದುರಿಸ್ತಾರಾ ಅನ್ನುವಂಥದ್ದು ಪ್ರಶ್ನೆ. ಮತ್ತು ಸದ್ಯದ ಪರಿಸ್ಥಿತಿಗೆ ಅವರ ಎದುರಾಳಿ ಅಭ್ಯರ್ಥಿಯನ್ನ ನೋಡ್ತಾ ಹೋದ್ರೆ ಅದೇ ರೀತಿಯಲ್ಲಿ ಇವರು ಕೂಡ ಸ್ಟ್ರಾಟಜಿಯನ್ನ ಮಾಡಬೇಕಾದಂತ ಅನಿವಾರ್ಯತೆಗಂತೂ ಡಿ ಕೆ ಬ್ರದರ್ಸ್ ಸಿಲುಕದಂತೆ ಕಾಣಿಸ್ತಾ ಇದೆ. ಅರವಿಂದ್.
ಓಕೆ, thank you ತಮ್ಮ ಎಲ್ಲ ಮಾಹಿತಿಗೆ ಸುಕೇಶ್. ಆಗಲಿ, ಅವರು ಕೂಡ ರಾಜಕೀಯ ತಂತ್ರಗಾರಿಕೆಯನ್ನು ಬದಲಾಯಿಸ್ಕೊಳ್ಳೋದ್ರಲ್ಲೂ ನಿಪುಣರೇ. ಯಾವ ರೀತಿ ಇದನ್ನು ಗೆಲ್ತಾರೆ, ಯಾವ ರೀತಿ ಇದನ್ನು ಯಶಸ್ವಿ ಮಾಡ್ಕೋತಾರೆ, ಆಗುತ್ತಾ ಇಲ್ವಾ, ಇದು ಸದ್ಯದ ಪ್ರಶ್ನೆ. ಚುನಾವಣೆಯ ನಂತರವೇ ಅದಕ್ಕೆ ಉತ್ತರ ಸಿಗಬೇಕು.